ಎಲ್ಲರೂ ಕಮೆಂಟ್ ಮಾಡತ್ತೀರಿ physics fix question ಅಂತ. ಅದಕ್ಕೆ ಸಂಬಂಧ ಈ ವಿಡಿಯೋ ಮಾಡಿದವು ನಾವು. ಏನಿಲ್ಲ, physics fix question ಅಂತ ಯಾವೂ ಇಲ್ಲರಿ. ಇಂಪಾರ್ಟೆಂಟ್ ಕ್ವಶನ್ ಭಾಳ ಅದಾವು, ಎಲ್ಲ ಇಂಪಾರ್ಟೆಂಟ್ ಅಂತನ ಅದಾವು, ಎಲ್ಲ ಓದಲೇಬೇಕು ನೀವು ಎಕ್ಸಾಮ್ನಾಗ. ಅದಕ್ಕೋಸ್ಕರ ನಾ ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ ನಿಮ್ಗೆ ಕೊಟ್ಟನು, ನೋಡ್ಬೋದು ನೀವು. ಇವ ಬರ್ತಾವಂತ ಹೇಳೋಕ್ಕಾಗಲ್ಲ, ಯಾಕಪ್ಪ ಅಂದ್ರೆ ಏನಾಗುತ್ತೆ ಗೊತ್ತಿಲ್ಲ, ಯಾವ ಥರ ಕ್ವಶನ್ ಬರ್ತಾವಂತ. ಕೆಲವೊಂದಿಷ್ಟು ಕ್ವಶನ್ ಕೊಟ್ಟಿದ್ದನು, ಮೋಷನ್ನ ಪ್ಲೇನ್ ಮ್ಯಾಗ ಸಿಕ್ಸ್ ಕ್ವಶನ್ ಕೊಟ್ಟಿದ್ದನು. ಇವು ಬರೋ ಚಾನ್ಸಸ್ ಭಾಳ ಇರ್ತದೆ. ಅದ್ರ ಸಂಬಂಧ ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡಿರಿ. ನೀವು ಇದನ್ನು ವೀಡಿಯೋ ಯೂಸ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಅಥವಾ ಬರ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇಂಪಾರ್ಟೆಂಟ್ ಕ್ವಶನ್ನ fix question ಅಂತ ಹೇಳತ್ತಿಲ್ಲ. ನೆಕ್ಸ್ಟ್ ಲಾ ಆಫ್ ಮೋಷನ್, ಇದ್ರಾಗ ಫೋರ್ ಕ್ವಶನ್ ಇಂಪಾರ್ಟೆಂಟ್ ಅದಾವು, ಇವನು ಪರ್ಫೆಕ್ಟ್ ಮಾಡ್ಕೋರಿ. Most important and repeated questions, ಇವ ಹೆಚ್ಚು ರಿಪೀಟ್ ಆಗ್ತಾ ಇರ್ತಾವೆ. ಅದ್ರ ಸಂಬಂಧ ನೀವು ವೀಡಿಯೋ ಯೂಸ್ ಮಾಡಿ ಸ್ಕ್ರೀನ್ಶಾಟ್ ತೊಗೋಬೋದು. ನೆಕ್ಸ್ಟ್ ವೇವ್ಸ್, ವೇವ್ಸ್ ಮ್ಯಾಗ ಓನ್ಲಿ ಟೂ ಕ್ವಶನ್ಸ್ ಕೊಟ್ಟನು. ನನಗೆ ಇಂಪಾರ್ಟೆಂಟ್ ಅನಿಸಿದ್ದು ಇವ, ಇವನ್ ಬಿಟ್ಟು ಬೇರೆವು ಬರ್ಬೋದು. ವೇವ್ಸ್ ಮ್ಯಾಗ ಮಾತ್ರ ಭಾಳ ಕನ್ಫ್ಯೂಸ್ ಇರ್ತಾವೆ, ಅದ್ರ ಸಂಬಂಧ ಸೊ ತ್ರೀ ಮಾರ್ಕ್ಸ್ ಯಾವ ಫಿಕ್ಸ್ ಅಂತ ಇರೋಕೆ ಹೋಗಂಗಿಲ್ಲ. And five marks fix question video ಮಾಡಿದೆ, ನೋಡ್ಬೋದು, ಚಾನಲಲ್ಲಿ ಅವೈಲೇಬಲ್ ಇದೆ. ಇವನ್ನ ಎಲ್ಲ ಪ್ರಾಕ್ಟೀಸ್ ಮಾಡಲೇಬೇಕು. ಔಟ್ ಆಫ್ ಔಟ್ ಮಾಡೋರಿಗೆ ಇವು ಇಂಪಾರ್ಟೆಂಟ್ ಹಾಕೋ ಅಂತ ಹೇಳ್ತಾನು. ಈ ಥರ ಕ್ವಶನ್ಸ್.